ಎಲ್ಲರಿಗೂ ಶರಣು ಶರಣಾರ್ಥಿ. ನಾಳೆ ಛಟ್ಟಿ ಅಮಾವಾಸ್ಯೆ, ವಾರ ರವಿವಾರ, ದಿನಾಂಕ ಒಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ವಾರ ರವಿವಾರ, ಛಟ್ಟಿ ಅಮಾವಾಸ್ಯೆ. ಮೂಲಪೀಠ ಮುಮ್ಮೆಟ್ಟು ಗುಡ್ಡದ ಮ್ಯಾಲ ಶ್ರೀ ಶಿವಯೋಗಿ ಅಮೋಘ ಸಿದ್ದೇಶ್ವರರು ಜಾತ್ರಾ ಮಹೋತ್ಸವಕ್ಕೆ ಬರುವಂಥ ಎಲ್ಲ ಸಕಲ ಸದ್ಭಕ್ತರಿಗೆ ಭಕ್ತಿ ಭಂಡಾರದ ಸ್ವಾಗತ. ಈ ಛಟ್ಟಿ ಜಾತ್ರೆ ನಿರ್ಮಾಣ ಮಾಡ್ಬೇಕಂತ ಸತ್ಯ ಸಂಕಲ್ಪ ಮಾಡಿ ನನ್ನ ಅರಕೇರಿ ಸಿದ್ದಪ್ಪ ಮಹಾರಾಜರು ಏನು ಮಾಡಿದ್ರು ಅಂತ ಕೇಳಿದ್ರೆ, ಹನ್ನೆರಡು ವರ್ಷ ತನಕ ಉಪವಾಸ ವೃತ ಮಾಡಿ ನಾಡ ಮ್ಯಾಗಿನೆಲ್ಲ ಸಿದ್ಧರನ್ನ ಭಂಡಾರ ಕೊಟ್ಟು ಮುಮ್ಮೆಟ್ಟು ಗುಡ್ಡಕ್ಕೆ ಕರೆಸಿ ಛಟ್ಟಿ ಜಾತ್ರೆ ನಿರ್ಮಾಣ ಮಾಡಿದ್ರು. ಏನಾಯಿತು ಅಂತ ಕೇಳಿದ್ರೆ, ಛಟ್ಟಿ ಜಾತ್ರೆಗೆ ಬರುವಂಥ ಭಕ್ತರಿಗೆಲ್ಲ ಕರಿಗಡಬ ತುಪ್ಪ ಊಟ ಇಟ್ಟು. ಹೆಂಗದು ಸಿದ್ಧಾಟಿಗೆ ಮುತ್ಯಾನ ಸಿದ್ಧಾಟಿಗೆ ಅಂತ ಕೇಳಿದ್ರೆ, ಸಾವಿರಾರು ಸಿದ್ಧರ ಪಲ್ಲಕ್ಕಿ ಉತ್ಸವ ಪಲ್ಲಕ್ಕಿ ಭೇಟಿ ನೋಡಿ ಆನಂದದಿಂದ ಎಲ್ಲರೂ ಬಂದು ಸಿದ್ದಪ್ಪತ್ತನ ಮಠದಾಗ ಕೂತು ಪಂಕ್ತಿ ಕೂತು ಊಟ ಮಾಡ್ತಿದ್ರಂತ ಭಕ್ತರು. ಸೋಮು ನಾಯಕ, ಭೀಮಾನಾಯಕ ಅಂತ ಇಬ್ಬರು ಶಿಶು ಮಕ್ಕಳು, ಆಪ್ತ ಶಿಶು ಮಕ್ಕಳಿದ್ರು ಸಿದ್ದಪ್ಪ ಮಹಾರಾಜರದು. ಹೊಡ್ಕೋತ ಹೊಡ್ಕೋತ ಸಿದ್ದಪ್ಪ ಮಹಾರಾಜರ ಕಡೆಗೆ ಬಂದ್ರಪ್ಪ, ದಾಸೋಹದೊಳಗ ಕರಿಗಡಬ ಅದಾವ, ಎಲ್ಲ ಅಡಿಗೆ ಐತಿ, ತುಪ್ಪ ಅಟ್ಟೆ ಏನಾಗೈತಿ ಅಂತ ಕೇಳಿದ್ರೆ ಬಳದೈತಿ. ಇನ್ನ ಒಂದು ಪಂಕ್ತಿ ಭಕ್ತರು ಊಟ ಮಾಡಬೇಕು, ತುಪ್ಪ ಕಡಿಮೆ ಬೀಳ್ತದೆಪ್ಪ, ಹೆಂಗೆ ಮಾಡೋದು ಅಂದಾಗ ಸಿದ್ದಪ್ಪ ಮಹಾರಾಜರು ಹೇಳಿದ್ರು, ಏ ಹುಚ್ಚುಗಳೇ, ಇದು ನಾಡಗೌಡನ ಸನ್ನಿಧಾನ, ಇದು ಅಮೋಕ್ಷದನ ಸನ್ನಿಧಾನ, ಇಲ್ಲಿ ಕಾಮಧೇನು ಕಲ್ಪವೃಕ್ಷ ಅದ. ಆ ಸತ್ಯ ಧರ್ಮರು ಹೊನ್ನ ಬೆವರಿಗೆ ಒಳಗ ಅಕ್ಷಯ ಪಾತ್ರ ಇಟ್ಟುಕೊಂಡು ದಿನ ಲಕ್ಷಗಟ್ಟಲೆ ಭಕ್ತರಿಗೆ ಊಟ ಹಾಕ್ಯಾರ. ಇಂಥ ಸಿದ್ಧಾಂತ ಇಲ್ಲಿ ಬೇಡಿದ್ದೇ ಒಂದು ಕ್ಷಣದಾಗ ಇಚ್ಛಾ ಭೋಜನ ತಯಾರಾಗ್ತದ, ಅಟ್ಟ ತಾಕತ್ತದ ಇಲ್ಲಿ ತುಪ್ಪ ಆಗ್ತದಂದ್ರೆ ಯಾರೇ ನಕ್ಕಾರ ಹುಚ್ಚುಗಳೇ, ಎರಡು ಕೊಡ ತಗೋರಿ, ಇಬ್ರು ಒಂದೊಂದು ಕೊಡ ತಗೋರಿ, ಹೋರಿ ಶೀತಾಳ ಬಾವಿಗೆ ಹೋರಿ ಅಂದ್ರೆ ಅಲ್ಲೊಂದು ದೇವ್ರ ಪೂಜೆಗೆ ಅಂತೇಳಿ ತಿಳ್ಕೊಂಡು, ದೇವ್ರ ಪೂಜೆಗೆ ನೀರು ಬೇಕಂತ ತಿಳ್ಕೊಂಡು ಸಿದ್ದಪ್ಪ ಮಹಾರಾಜರೇ ಒಂದು ಬಾವಿ ತೆಗ್ಸ್ಯಾರ. ಗುಡ್ಡದ ಬಲಕಿನ ಬಾಜು ಐತಿ, ಅದಕ್ಕೆ ಸೀತಾಳ ಬಾವಿ ಅಂತ ಕರೀತಾರೆ. ಸಿದ್ದಪ್ಪ ಮಹಾರಾಜರು ಹೇಳ್ತಾರ ಸೋಮಲ್ ನಾಯಕಗ ಭೀಮಾನಾಯಕಗ, ಇಬ್ರು ಒಂದೊಂದು ಕೊಡ ತಗೊಂಡು ಗಂಗಮ್ಮನಂತ ಹೋರಿ, ಸೀತಾಳ ಬಾವಿಗೆ ಹೋರಿ, ಗಂಗಮ್ಮನ ಪೂಜಾ ಮಾಡ್ರಿ, ಗಂಗಮ್ಮನ ಪೂಜಾ ಮಾಡಿ ನಮಸ್ಕಾರ ಮಾಡಿ ಗಂಗಮ್ಮಗೆ ಹೇಳ್ರಿ, ಎರಡು ಕೊಡ ತುಪ್ಪ ಕುಡಿಯವ ಕಡ ಕೊಡು, ಭಕ್ತರು ತಂದು ಮಠಕ್ಕೆ ಕೊಡೋಣ, ನಿನ್ನ ತುಪ್ಪ ನಿನ್ನ ಕೊಡ್ತೇವ ಅಂತ ಹೇಳಿ ಎರಡು ಕೊಡ ತುಪ್ಪ ತಗೊಂಡು ಬರ್ರಿ ಕಡ ಅಂತ ಹೇಳಿದ್ರು. ಪಟ್ನೆ ಗುರುಗಳ ಮೇಲೆ ವಿಶ್ವಾಸ ಇತ್ತು. ಗುರುವಿನ ಮಾತು ಬಂದದ್ದ ಕ್ಷಣ ಸಿದ್ಧರ ತುದಿ ನ್ಯಾಲಿಗೆಲೆ ಏನು ಮಾತು ಬತ್ತು ಸಿದ್ದಪ್ಪ ಮಹಾರಾಜರ ಬಾಯಿಲೆ, ಏನು ಹೇಳ್ತಾರ ಅಂತ ಕೇಳಿದ್ರೆ, ಹಾವಿನ ಇಸ ಹಲ್ಲಿನೊಳಗ, ಚೇಳಿನ ಇಸ ಕೊಂಡಿ ಒಳಗ, ಮಹಾತ್ಮರ ಶರಣರ ಸಂತರ ನಮ್ಮ ಸಿದ್ಧರ ಇಸ ಎಲ್ಲಿ ಅಂತ ಕೇಳಿದ್ರೆ ತುದಿ ನೆಲಗಿ ಮೇಲಂತ ಸಿದ್ದಪ್ಪ ಮಹಾರಾಜರ ಬಾಯಲ್ಲಿ ಅದೊಂದು ಮಾತು ಬಂದಿದ್ದೆ ತಡ ಸೋಮಲ್ ನಾಯಕ ಭೀಮಾನಾಯಕ ಇಬ್ರು ಒಂದೊಂದು ಕೊಡ ತಗೊಂಡು ಸೀತಾಳ ಬಾಯಿಗೆ ಹೋಗ್ತಾರೆ. ಗಂಗಮ್ಮನ ಪೂಜಾ ಮಾಡಿ ನಮಸ್ಕಾರ ಮಾಡಿ, ಯವ್ವ ಭಕ್ತರು ಊಟ ಮಾಡ್ಲಕತ್ತಾರ, ಲಕ್ಷಗಟ್ಟಲೆ ಭಕ್ತರು ಕೂಡ್ಯಾರ ಚಟ್ಟಿ ಜಾತ್ರೆಗೆ, ಎಲ್ಲಾರು ಊಟ ಮಾಡ್ಯಾರ, ಇನ್ನೊಂದು ಪಂಕ್ತಿ ಅಂದ್ರೆ ಇನ್ನೊಂದು ಎಂಟತ್ತು ಸಾವಿರ ಮಂದಿ ಊಟ ಮಾಡೋದೈತಿ. ಅದಕ್ಕೆ ಸಿದ್ದಪ್ಪತ್ತೆ ಹೇಳ್ಯಾನ, ಎರಡು ಕೊಡ ತುಪ್ಪ ಕೊಡು ಅಂತ ಹೇಳ್ಯಾನವ, ಕುಡು ಭಕ್ತರು ಕೊಡೋಣ ತಂದು ನಿನಗೆ ಕೊಡ್ತೇವೆ ಅಂತ ಹೇಳಿದ್ರತ್ತ. ಎರಡು ಕೊಡ ಶೀತಾಳ ಬಾವಿ ಒಳಗಿನ ಶೀತಾಳ ಅಂದ್ರೆ ನೀರು ತುಂಬಿಕೊಂಡು ತಗೊಂಡು ಬಂದ್ರು. ತಂದು ಸಿದ್ದಪ್ಪ ಮಹಾರಾಜರ ಮುಂದೆ ಇಟ್ಟರು. ಸೋ ಗುರು ಸೋಮಲಿಂಗನ ತಂದೆ ಅಮ್ಮೋಕ್ಷಿದ್ದನ ಸ್ಮರಣೆ ಮಾಡಿ ಸಿದ್ದಪ್ಪ ಮಹಾರಾಜರು ಏನು ಮಾಡಿದ್ರು ಅಂತ ಕೇಳಿದ್ರೆ, ಭಂಡಾರ ಭರಣಿ ಒಳಗೆ ಕೈ ಹಾಕಿ ಭಂಡಾರ ತಗೊಂಡು ಆ ಎರಡೂ ನೀರಿನ ಕೊಡಕ್ಕೆ ಭಂಡಾರ ಹೊಡೆದು ಜೈಕಾರ ಹಾಕಿದ್ರು, ಸಿದ್ಧರು ಜೈಕಾರ ಹಾಕಿದ್ರತ್ತ. ನೀರು ಹೋಗಿ ತುಪ್ಪ ಆಯ್ತು. ಕೂಡಿದ ಜನ ಎಲ್ಲ ಊಟ ಮಾಡ್ತು, ಕೂಟ ಕೂಡಿದ ಜನ ಎಲ್ಲ ಊಟ ಮಾಡ್ತು. ಕಣ್ತುಂಬ ಸಿದ್ದಪ್ಪ ಮಹಾರಾಜರು ಲೀಲಾ ನೋಡಿದ್ರು. ಎಂಥ ಸಿದ್ರಪ್ಪ, ಅಮೋಘ ಸಿದ್ಧನ ಕೀರ್ತಿ ಕೇಳಿದ್ದೇವಿ, ಅಮೋಘ ಸಿದ್ಧನ ಸಿದ್ಧಾಂತ ಕೇಳಿದ್ದೇವಿ, ಅಮೋಘ ಸಿದ್ಧನ ಸಿದ್ಧಾಟಿಗೆ ಕೇಳಿದ್ದೇವಿ. ಆ ಸಿದ್ಧಾಟಿಗೆ ಆ ಕೀರ್ತಿ ಅಥವಾ ಆ ಲೀಲಾ ಆ ಮಹಿಮೆ ಇವತ್ತು ಪ್ರತ್ಯಕ್ಷ ಇವರು ಮಾಡ್ತಾ ಇದ್ದಾರಪ್ಪ ಅಂತಂದ್ರ ಇವ್ರು ಬೇರೆ ಯಾರು ಅಲ್ಲ, ಇವ್ರು ಬೇರೆ ಯಾರು ಅಲ್ಲ, ಇವರು ಸಾಕ್ಷಾತ್ ಅಮೋಘ ಸಿದ್ಧನೇ ಅಂತ ತಿಳ್ಕೊಂಡು ಚಟ್ಟಿ ಜಾತ್ರೆಗೆ ಬಂದಿರತಕ್ಕಂಥ ಲಕ್ಷಾನುಗಟ್ಟಲೆ ಕೂಡಿರ್ತಕ್ಕಂಥ ಭಕ್ತರು ಸಿದ್ದಪ್ಪ ಮಹಾರಾಜರು ಕಣ್ ಪಾದಿಗೆ ಬಿದ್ರಂತ ಆನಂದದ ಕಣ್ಣೀರು ಬರ್ತಿದ್ದು ಭಕ್ತರು. ಆನಂದ ಆದಾಗೊಮ್ಮೆ ಕಣ್ಣೀರ, ಅತಿ ದುಃಖ ಆದಾಗೊಮ್ಮೆ ಕಣ್ಣೀರಂತ. ಆನಂದದ ಬಾಷ್ಪ ಸಿದ್ದಪ್ಪ ಮಹಾರಾಜರ ಪಾದ ಮೇಲೆ ಬೀಳ್ತಿದ್ದು ಭಕ್ತರು, ಪಾದೆಲ್ಲ ತೊಯ್ದು ಹೋಗಿತ್ತು. ಯಾಕ ಯಪ್ಪ, ನಾವೆಲ್ಲ ಕೇಳಿದ್ದೇವು ಸಿದ್ಧಾಟಿಗೆ, ಇವತ್ತು ಪ್ರತ್ಯಕ್ಷ ಕಣ್ ತುಂಬ ನೋಡಿದೆವಂತ. ಬಂದ ಭಕ್ತರಿಗೆಲ್ಲ ಊಟ ಮಾಡಿಸಿ ತೃಪ್ತಿ ಮಾಡಿ ಸಾವಿರ ಸಿದ್ದನ್ನೆಲ್ಲ ಬೀಳ್ಕೊಟ್ಟು ಮುಂದೊಂದು ವಾರ ಆದ್ಮೇಲೆ ಒಂದು ವಾರ ಆದ್ಮೇಲೆ ಗೌಳಿಗ್ಯಾರ ಅಂತ ಹೇಳಿ ಯಾವುದು ಬಿಜಾಪುರ, ಇಡೀ ಗೌಳಿಗ್ಯಾರ ಮನೆತನವೇ ನನ್ನ ಅಮ್ಮೋಕ್ಷದನ ಪರಮ ಭಕ್ತರವರು. ಆ ಗೌಳಿಗ್ಯಾರು ಮಠಕ್ಕೆ ಹೋಗಿ ಬರೋಣ ತಿಳ್ಕೊಂಡು ಗೌಳಿಗ್ಯಾರ ಮನೆತನದವ್ರೆಲ್ಲರೂ ಮುಮ್ಮಟ ಗುಡ್ಡಕ್ಕೆ ಬರುವಾಗ ಬಂದು ಅಮ್ಮೋಕ್ಷದನ ದರ್ಶನ ಮಾಡಿ ಸಿದ್ದಪ್ಪ ಮಹಾರಾಜ ದರ್ಶನ ಮಾಡಿ ಸಿದ್ದಪ್ಪ ಮಹಾರಾಜ ಪಾದಿಗೆ ಬಿದ್ದು, ಯಪ್ಪ ದಾಸೋಕ ಅಂತೇಳಿ ತುಪ್ಪ ತಂದಿದ್ದು ತಗೋರಿ ಅಂತೇಳಿ ತಂದು ಕೊಟ್ರತ್ತ. ಅದ್ರೊಳಗಿಂದ ಎರಡು ಕೊಡ ತುಪ್ಪ ಅದ್ರೊಳಗಿಂದ ಎರಡು ಕೊಡ ತುಪ್ಪ ತೆಗೆದು ಸಿದ್ದಪ್ಪ ಮಹಾರಾಜರು ಸೋಮನಾಯಕಗೆ ಭೀಮಾನಾಯಕ ಕರೆದು ಹೇಳ್ತಾರೆ, ಏ ತಮ್ಮ, ಒಂದು ವಾರ ಆಯ್ತು ಗಂಗಮ್ಮನ ಕೈಲಿ ತುಪ್ಪ ತಂದು, ಆಕಿನ ತುಪ್ಪ ಆಕಿ ಕೊಡ್ಬೇಕಲ್ಲ, ಕಡ ತಂದಿದ್ದೇವು ಕೊಡ್ತೇವೆ ಅಂತ ಹೇಳಿದೆವು, ವಚನ ಭ್ರಷ್ಟ ಆಗ್ಲಕ್ ಬರಂಗಿಲ್ಲ, ಇದು ಎರಡು ಕೊಡ ತುಪ್ಪ ಒಯ್ದು ಗಂಗಮ್ಮ ಕೊಟ್ಟು ಬರ್ರಿ ಅಂತ ಹೇಳಿದ್ರತ್ತ. ಎರಡು ಕೊಡ ತುಪ್ಪ ತಗೊಂಡು ಹೋಗಿ ಸೀತಾಳಬಾವಿಗೆ ಹೋಗಿ ಗಂಗಮ್ಮನ ಪೂಜೆ ಮಾಡಿ ಗಂಗಮ್ಮಗೆ ನಮಸ್ಕಾರ ಮಾಡಿ ಗಂಗಮ್ಮಗೆ ಹೇಳ್ತಾರೆ, ಯವ್ವ ಒಂದು ವಾರ ಹಿಂದೆ ಚಟ್ಟಿ ಜಾತ್ರೆ ಒಳಗೆ ತುಪ್ಪ ಕಡಿಮೆ ಬಿದ್ದಿತ್ತು ದಾಸೋಹಕ್ಕ, ನಿನ್ನ ಕಡೆದು ಎರಡು ಕೊಡ ತುಪ್ಪ ಒಯ್ದಿದೇನೋ ಕಡ, ಈಗ ಭಕ್ತರು ತಂದು ಕೊಟ್ಟಾರ ನೀ ತಗೋ ಅಂತ ಹೇಳಿ ಗಂಗಮ್ಮಗ ಹೇಳಿ ಆ ಎರಡು ಕೊಡ ತುಪ್ಪ ಸೀತಾಳ ಬಾವ್ಯಾಗ ಸುರುವಿದ್ರತ್ತ ಅದು ತುಪ್ಪ ನೀರ್ನಾಗ ಕೂಡ್ಕೋತತ್. ನೀರ್ನಾಗ ಕುಡ್ಕೋತು. ತುಪ್ಪ ಎಂದ ನೀರ್ನಾಗೂ ಕೂಡಂಗಿಲ್ಲ, ಅದು ಹಾಲ್ನಾಗೂ ಕೂಡಂಗಿಲ್ಲ. ಒಮ್ಮೆ ಹೊರಗೆ ಬತ್ತು ಹಾಲ್ನಾಗಿಂದಂದ್ರೆ ಹೊಳ್ಳಿ ಅದೇ ಹಾಲಿನೊಳಗೆ ಕೂಡಂಗಿಲ್ಲ ಅದು. ಹಿಂಗಾದ್ರೆ ಧರ್ಮದ. ಆದ್ರೆ ಎರಡು ಕೊಡ ತುಪ್ಪ ನಾವು ತಂದಿದ್ದೇವೆ, ನೀರು ತಂದು ತುಪ್ಪ ಮಾಡ್ಯಾರ, ಈಗ ತುಪ್ಪ ಒಯ್ದು ನೀರು ಮಾಡ್ಯಾರ ಅವರು. ಸಿದ್ಧಾಟಿಗೆ ಎಂಥ ಸಿದ್ಧಾಟಿಗೆ ಮಾಡಿದ್ರು ಸಿದ್ದಪ್ಪ ಮಹಾರಾಜರು ಅಂತ ಕೇಳಿದ್ರೆ ಹೆಜ್ಜೆಗೊಂದು ಪವಾಡ ಮಾಡಿದ್ರು. ತೇಜಿ ಹೆಸರ ಹೆಣ್ಣು ಕುದುರಿತ್ತು, ತಾಯಿ ಪದ್ಮಾವತಿ ಹೆಸರಿಟ್ಟಿದ್ರು ಅದಕ್ಕೆ. ಯವ್ವ ಇವತ್ತು ಯಾವ ದಿಕ್ಕಿಗೆ ಹೋಗುನು ಅಂದ್ರೆ ಅದ್ರ ಮೈ ತಿಕ್ಕಿ ತೇಜಿ ಥಡಿ ಹಾಕಿ ತೇಜಿ ತಯಾರು ಮಾಡಿ ತೇಜಿ ಮೇಲೆ ಕುಂಡ್ರುವ ಮುಂದೆ ಆ ತೇಜಿಗೆ ನಮಸ್ಕಾರ ಮಾಡಿ ಯವ್ವ ಇವತ್ತು ಯಾವ ದಿಕ್ಕಿಗೆ ಹೋಗುನು ಅಂದ್ರೆ ತೇಜಿ ಕಾಲೆತ್ತಿ ತೋರಿಸ್ತಿತ್ತು. ಅದು ತೇಜಿ ಯಾವ ದಿಕ್ಕಿಗೆ ತೋರಿಸ್ತದ, ಕುದುರೆ ಯಾವ ದಿಕ್ಕು ತೋರಿಸ್ತದಲ್ಲ ಅದೇ ದಿಕ್ಕಿಗೆ ಹೋಗ್ತಿದ್ರು. ಅವತ್ತು ಭಕ್ತರು ಭೇಟಿ ಆಗ್ತಿದ್ರು. ಅವತ್ತು ಜೋಳಿಗೆ ಒಳಗೆ ಏನಾಯ್ತು ಸಂಪತ್ತುಗಳೇ ಆಗ್ತಿತ್ತು. ಅವತ್ತ ಭಕ್ತರು ಉದ್ಧಾರ ಆಗ್ತಿತ್ತು. ಬೇಡಿದವ್ರಿಗೆಲ್ಲರಿಗೂ ಬೇಕಾದ ಕೊಡ್ಕೋತ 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 ಸಿದ್ದಪ್ಪ ಮಹಾರಾಜರು ಹಿಂಗೆ ಹೋಗೋರು. ಆ ಆ ಆ ಜೋಳಿಗೆ ಒಳಗೆ ಭಿಕ್ಷೆ ಮಾಡ್ಕೊಂಡು ಉಪ್ಪಿನ ಹಿಡಿದು ತುಪ್ಪಿನ ತನಕ ಅದು ಇದು ಅಂತ ಹಿಂಗೇನಿಲ್ಲ, ದಾಸೋಹಕ್ಕೆ ಏನೇನು ಬೇಕಾಗ್ತದೆ ತಗೊಂಡು ಬಂದು ಅಖಂಡ ಸಿದ್ದಪ್ಪ ಮಹಾರಾಜರು ಮುಮ್ಮೆಟ್ಟು ಗುಡ್ಡದ ಮೇಲೆ ದಾಸೋಹ ಇಟ್ರು. ಬಂದ ಭಕ್ತರಿಗೆ ಇಚ್ಛಾ ಭೋಜನ ಇಟ್ರು. ಅವ್ರನ್ನ ಪರೀಕ್ಷೆ ಮಾಡ್ಬೇಕಂತ ಕೆಲವೊಬ್ಬರು ಭಕ್ತರು ಬಂದವರು, ಯಪ್ಪ ನಮ್ಗೆ ಊಟದ ಬೇಡ, ಇವತ್ತು ನಮ್ಗೆ ಇದೇ ಬೇಕು ಊಟ ಅಂದ್ರೆ ಮಕ್ಕಳೇ ಮುತ್ಯಾಗ ನಮಸ್ಕಾರ ಮಾಡ್ರಿ, ಮುತ್ಯಾಗ ನಮಸ್ಕಾರ ಮಾಡ್ರಿ, ಮ್ಯಾಲ ಗುಡ್ಡದ ಮೇಲೆ ನಮಸ್ಕಾರ ಮಾಡಿ ಮುತ್ಯಾನ ಪೌಳ್ಯಾಗ ಒಂದಿಷ್ಟು ಕಸ ಹೊಡ್ರಿ, ಶವ ಮಾಡ್ರಿ, ಐದು ಹತ್ತು ಮಿನಿಟ್ನೊಳಗೆ ನೀವು ನೀವು ಬೇಡಿದ್ ನಿಮಗೆ ಊಟ ಮುತ್ಯಾಗ ಕೊಡ್ತಾನ ಅಂತ ಹೇಳ್ತಿದ್ರು ಸಿದ್ದಪ್ಪ ಮಹಾರಾಜರು. ಐದು ಹತ್ತು ನಿಮಿಷ ಆಗೋದ್ರೊಳಗೆ ಯಾವ್ದಕ್ಕಿಂದೋ ಎಲ್ಲಿದೋ ಭಕ್ತರು ಆ ಆ ಅಡಿಗೆ ತಯಾರು ಮಾಡ್ಕೊಂಡು ಬರ್ತಿರತ್ತ ಸಿದ್ದಪ್ಪ ಮಹಾರಾಜ ಸನ್ನಿಧಾನಕ್ಕೆ. ಅವಾಗ ಇವ್ರಿಗೆ ಕರೆದು ಸಿದ್ದಪ್ಪ ಮಹಾರಾಜರು ಹೇಳೋರು, ಏಯ್ ತಗೋರು, ನೀವು ಬೇಡಿದ ಮುತ್ಯ ಕೊಟ್ಟು ಕಳ್ಸ್ಯಾನ, ಊಟ ಮಾಡ್ರಿ ಅವ್ರತ್. ಇಂಥ ಮಾತೃಹೃದಯದ ಸಂತರು ಸಿದ್ದಪ್ಪ ಮಹಾರಾಜರಾಗಿ ಹೋದರು. ಅವರು ದೇಹ ಬಿಡು ಮುಂದೆ, ಸಿದ್ದಪ್ಪ ಮಹಾರಾಜರು ದೇಹ ಬಿಡು ಮುಂದೆ ಭಕ್ತರೆಲ್ಲ ಕೂತಿದ್ರು. ಸೋಮಲ್ ನಾಯಕ್ ಭೀಮಾನಾಯಕ್ ಬಂದು ನಮಸ್ಕಾರ ಮಾಡಿ ಸಿದ್ದಪ್ಪ ಅಂತ ಕೇಳ್ತಾರಪ್ಪ, ನಿಮ್ಮ ಅಂತ್ಯಕಾಲ ಆಯಿತು, ನೀವು ಶರೀರ ಬಿಡುವಂಥ ಪ್ರಸಂಗ ಈಗ ಸದ್ದ, ಇನ್ನು ಮುಂದೆ ಈ ಮಠದ ಜವಾಬ್ದಾರಿ, ಈ ಮಠದಾಗಿನ ದಾಸೋಹ, ಈ ಇದು ಈ ಮಠದ ಆಗುಹೋಗುಗಳನ್ನು ಯಾರು ನೋಡ್ಕೊಳ್ಳೋರಪ್ಪ, ಇದಕ್ಕೆ ಯಾರು ಒಡೆಯರು ಅಂತ ಕೇಳಿದಾಗ, ಏ ನನ್ನ ಕೆಲಸ ನಾ ಮಾಡ್ಕೋತೀನೋ, ನೀವು ಇದ್ರ ಚಿಂತೆ ಮಾಡಬೇಡ್ರಿ, ಬರೇ ಸೇವಾ ಮಾಡೋದಟ್ಟು ಮಾಡ್ರಿ, ನೀವು ಬರೇ ಸೇವಾ ಮಾಡೋದಟ್ಟು ಮಾಡ್ರಿ, ನನ್ನ ಕೆಲಸ ನಾ ಮಾಡ್ಕೋತೀನಿ. ಈಗ ಅರಕೇರಿ ಪಟ್ಟಣದೊಳಗೆ ಇಲ್ಲಿ ಒಡೆಯರ ಮನೆತನದೊಳಗೆ ಅವತರಿಸಿ ಬಂದು ಮುತ್ಯಾನ ಬಲಕ ಜಾಗ ಹಿಡಿದು ಇಲ್ಲಿ ಮಠ ಕಟ್ಟಿ ಚಟ್ಟಿ ಜಾತ್ರೆ ನಿರ್ಮಾಣ ಮಾಡಿ ನಾಡಿನ ಮ್ಯಾಗಿನ ಸಿದ್ಧರನ್ನೆಲ್ಲ ಇಲ್ಲಿ ಕೂಡಿಸಿ, ನಾಡ ಮ್ಯಾಗಿನ ಭಕ್ತರನ್ನೆಲ್ಲ ಇಲ್ಲಿ ಕೂಡಿಸಿ ಇದು ಚಟ್ಟಿ ಜಾತ್ರೆ ತಯಾರು ಮಾಡೀನಿ.
ಈ ಛಟ್ಟಿ ಜಾತ್ರೆ ಇನ್ನು ಭೂಮಿ ಇರೋ ತನಕ ಸೂರ್ಯಚಂದ್ರ ಇರುವಾಗೆ ನೆಲವೊಂದ ಗಂಗೆ ಹರಿಯೋರಿಗೆ ಅಜರಾಮರ ಛಟ್ಟಿ ಜಾತ್ರೆ ನಡಿತೈತಿ. ವರ್ಷಕ್ಕೆ ವರ್ಷಕ್ಕೆ ಇದು ಏನಾಗ್ತದ, ಉತ್ತರ ಉತ್ತರವಾಗಿ ಬೆಳ್ಕೋತ ಹೋತ ಬೆಳ್ಕೋತ ಹೋತ ಛಟ್ಟಿ ಜಾತ್ರೆ. ಈ ಜಾತ್ರೆಗೆ ಯಾವ ಕೊರತೆ ಬೀಳಂಗಿಲ್ಲ, ಈ ಮಠಕ್ಕೆ ಯಾವುದೇ ಕೊರತೆ ಬೀಳಂಗಿಲ್ಲ, ದಾಸೋಹಕ್ಕೆ ಯಾವುದೇ ಕೊರತೆ ಬೀಳಂಗಿಲ್ಲ. ನಂದು ನಾನು ನೋಡ್ಕೋತೀನಿ. ಇಲ್ಲಿಗೆ ನಂದು ಅವತಾರ ಮುಗೀತು. ಇನ್ನು ಮುಂದಿನ ಅವತಾರ ನಂದು ಗಂಗಿ ನಾಡಿನೊಳಗೆ ಭೀಮಾ ಮತ್ತು ಶಿನ್ನಿ ಎರಡೂ ನದಿಗಳ ನಡ್ಬಾರ್ಕ ನಂದು ಅವತಾರ ಆಗ್ತದ. ಆ ಅವತಾರದೊಳಗೆ ನಾ ಏನು ಮಾಡ್ತೀನಿ ಅಂದ್ರೆ ಮುಮ್ಮೆಟ್ ಗುಡ್ಡಕ್ಕೆ ಬಂದು ಮುತ್ತಾನ ಎಡಕ್ಕೆ ಜಾಗ ಹಿಡಿದು ಮಠ ಕಟ್ಟಿ ಹಾಲ ತುಪ್ಪಿನ ಹೊಳೆ ಹರಿಸ್ತೀನಿ, ಚಿಂತೆ ಮಾಡಬೇಡ್ರಂತ ಸಿದ್ದಪ್ಪ ಮಹಾರಾಜರು ಭಕ್ತರಿಗೆಲ್ಲ ಆಶೀರ್ವಾದ ಮಾಡಿ ಆಶೀರ್ವಾದ ಮಾಡಿ ಸಿದ್ದಪ್ಪ ಮಹಾರಾಜರು ಏನು ಮಾಡಿದ್ರು ಅಂತ ಕೇಳಿದ್ರೆ ತಮ್ಮ ಶರೀರ ಬಿಟ್ರಂತ. ಅಂತ ಸಿದ್ದಪ್ಪ ಮಹಾರಾಜರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಚಟ್ಟಿ ಜಾತ್ರೆ, ಸಿದ್ದಪ್ಪ ಮಹಾರಾಜರು ಪ್ರಾರಂಭ ಮಾಡಿರ್ತಕ್ಕಂಥ ಮುಮ್ಮೆಟ್ಟು ಗುಡ್ಡ ಮ್ಯಾಗಿನ ದಾಸೋಗ, ಸಿದ್ದಪ್ಪ ಮಹಾರಾಜರು ಹಾಕಿಕೊಟ್ಟಿರ್ತಕ್ಕಂಥ ಹಾದಿ ಅದು ಕರಿಗಡಬ ತುಪ್ಪ ನೈವೇದ್ಯ, ಸಿದ್ದಪ್ಪ ಮಹಾರಾಜರು ಹಾಕಿಕೊಟ್ಟಿರ್ತಕ್ಕಂಥ ಭಂಡಾರ ಪೂಜೆ, ಸಿದ್ದಪ್ಪ ಮಹಾರಾಜರು ತಮ್ಮ ಕೈಯಾರೆ ಕೈಯಾರೆ ಪಂಚಾಮೃತ ತಯಾರು ಮಾಡಿ ಮುತ್ಯಾನ ದೇಹಕ್ಕೆ ತಿಕ್ಕಿ ತೀಡಿ ಅಭಿಷೇಕ ಮಾಡಿ ಮೂರೂರು ದೇವರು ಪೂಜೆ ಮಾಡ್ತಿದ್ರು. ಎಲ್ಲಿ? ರಥದ ಮನೆಯೊಳಗೆ ತಾಯಿ ಪದ್ಮ ಒಂದು, ಮಾಯದ ಗುಡ್ಡದ ಮ್ಯಾಲ ತಂದೆ ಅಮ್ಮೋಕ್ಷದಂದು ಮಕಣಾಪುರದೊಳಗೆ ಗುರುವಿನ ಸೇವಾ ಮಾಡ್ಯಾರ. ಮೂರೂರು ಸೇವಾ ಅವರು ಸಿದ್ದಪ್ಪ ಮಹಾರಾಜ ಮಾಡ್ಯಾರ. ಅವ್ರ ಕೈಯಾರೆ ತಯಾರು ಮಾಡಿರ್ತಕ್ಕಂಥ ಪಂಚಾಮೃತ, ಅದಕ್ಕೆ ಅಭಿಷೇಕ ಪಂಚಾಭಿಷೇಕ ಅಂತಾರಲ್ಲ, ಆ ಅಭಿಷೇಕ, ಆ ಭಂಡಾರ ಪೂಜೆ, ಆ ಕರಿಗಡಬ ತುಪ್ಪ ನೈವೇದ್ಯ ಅಂದಿನ ಹಿಡಿದು ಇಂದಿನ ತನಕ ಬಂದದ. ಲಕ್ಷಾನುಗಟ್ಟಲೆ ಭಕ್ತರು ಬಂದು ಗುಡ್ಡದ ತುಂಬ ಎಲ್ಲ ನಾಡಿನ ಎಣ್ ಗುಡ್ಡದ ಸುತ್ತಗಟ್ಟಿ ಎಂಟು ದಿಕ್ಕಿಗೆ ಎಲ್ಲಿ ಬೇಕು ಅಲ್ಲಿ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಒಲಿ ಹೂಡಿ ಒಲಿ ಹೂಡಿ ಬ್ಯಾಳೆ ಹಾಕಿ ಬ್ಯಾಳೆ ಹಾಕಿ ಬ್ಯಾಳೆ ಹಾಕಿ ಆ ನೈವೇದ್ಯ ಮಾಡಿ ಆ ಅಮ್ಮೋಕ್ಷದಕ್ಕೆ ನೈವೇದ್ಯ ಕೊಟ್ಟು ಅಮ್ಮೋಕ್ಷದಕ್ಕೆ ನೈವೇದ್ಯ ಕೊಟ್ಟು ಮತ್ತು ಒಡೆಯರಿಗೆ ಊಟ ಮಾಡಿಸಿ ದಕ್ಷಿಣ ಕೊಟ್ಟು ನಾನಾ ರೀತಿ ಸೇವೆ ಮಾಡಿ ಹೋಗ್ತಾರಲ್ಲ, ಆ ಸೇವೆ ಮಾಡಿರ್ತಕ್ಕಂಥವ್ರು ಎಲ್ಲರ ಜೀವನ ಪಾವನ. ಅವನ ಸನ್ನಿಧಾನಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತರು ಜೀವನ ಪಾವನ ಬಂದು ಅವನು ಸೇವಾ ಮಾಡಿ ಅವನ ಕೃಪೆಗೆ ಪಾತ್ರ ಆಗಲಿ ಅಂತ ಹಾರೈಸಿ ನಾನು ಅಗ್ರೂಪ ಸೇವೆಗೆ ರಾಮ ಕೊಡ್ತಾ ಇದ್ದೀನಿ. ಹರ ಓಂ ತತ್ಸತ್.